ಸ್ನೇಹಿತರೆ, ಶಿಕ್ಷಕರಿಗೆ ಇರಲೇಬೇಕಾದಂತ ಒಂದು ಗುಣ ಅಂದ್ರೆ ಸಹನೆ ಅಲ್ವಾ? ನಾವೇನ್ ಮಾಡ್ತೀವಿ, ಎಷ್ಟೊಂದ್ಸರಿ ಕ್ಲಾಸ್ ರೂಮ್ಗೆ ಹೋಗ್ತೀವಿ. ಕ್ಲಾಸ್ ರೂಮ್ಗೆ ಹೋಗಿ ಮಕ್ಕಳಿಗೆ ಹೇಳ್ತೀವಿ, ಮಕ್ಕಳೇ ನಿಮ್ಗೆ ಏನಾದ್ರು ಡೌಟ್ ಇದ್ರೆ 100 ಸರಿ ಕೇಳಿ, ಅರ್ಥ ಆಯ್ತಲ್ಲ? 100 ಸರಿನೂ ಹೇಳ್ಕೊಡ್ತೀನಿ, ನನಗೇನು ಬೇಜಾರಿಲ್ಲ, ನೀವು ಕಲಿಯೋದು ಮಾತ್ರ ಮುಖ್ಯ ನನ್ಗೆ ಅಂತ ಹೇಳಿರ್ತೀವಿ. ಮಕ್ಕಳು ಪಾಪ ಅದನ್ನ ನಂಬ್ಕೊಂಡ್ಬಿಡ್ತಾರೆ, ಓ ಮೇಷ್ಟ್ರು ಪರವಾಗಿಲ್ಲ 100 ಸರಿ ಅಂದ್ರಲ್ಲ ಕೇಳ್ಬೋದು ಬಿಡಿ ಅಂತ. ಸರಿ, ಸ್ಟಾಫ್ ರೂಮ್ ಅಲ್ಲಿ ಕೂತಿರ್ತೀವಿ, ಅವ್ನ್ ಮಗು ಬರುತ್ತೆ ಪಾಪ, ಬಂದು ಕೇಳುತ್ತೆ, ಸರ್ ಇದು ಅರ್ಥನೇ ಆಗ್ಲಿಲ್ಲ ಸರ್. ಹೌದಪ್ಪ, ಪರವಾಗಿಲ್ಲ ಬಾ, ಇನ್ನೊಂದ್ಸರಿ ಹೇಳ್ಕೊಡ್ತೀನಿ ಬಾ, ನೋಡು ಇದು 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 ಅರ್ಥ ಆಯ್ತಾ? ಮಗು ಅಂತ, ಇಲ್ಲ ಸರ್ ಗೊತ್ತಾಗ್ಲಿಲ್ಲ ಸರ್. ಹೌದಾ, ಯೋಚನೆ ಮಾಡ್ಬೇಡ ಬಾಯ್ಲೆ ನೋಡಪ್ಪ, ಇದು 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 ಅರ್ಥ ಆಯ್ತೇನಪ್ಪ? ಆಗ್ಲಿಲ್ಲ ಸರ್. ನೋಡೋ ಇದು ಇದು ಹಿಂಗೆ ಹಿಂಗೆ ಅರ್ಥ ಆಯ್ತೇನೋ? ಗೊತ್ತಾಗ್ಲಿಲ್ಲ ಸರ್. ನೋಡೋ ಕೊನೆ ಸರಿ ಹೇಳ್ಕೊಡ್ತಾ ಇದ್ದೀನಿ ನೋಡ್ಕೋ, ಇಷ್ಟು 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 ಅರ್ಥ ಆಯ್ತಾ? ಗೊತ್ತಾಗ್ಲಿಲ್ಲ ಸರ್, ಇನ್ನೂ ಗೊತ್ತಾಗ್ಲಿಲ್ಲ. ಲೋ ಕತ್ತೆ, ಪ್ರಪಂಚದಲ್ಲಿ ಇರೋರ್ಗೆಲ್ಲ ಅರ್ಥ ಆಯ್ತಲ್ಲೋ, ಇಷ್ಟೊಂದು ಹೇಳ್ಕೊಡ್ತಾ ಇದ್ದೀನಿ, ಇಷ್ಟು ನಿಧಾನಕ್ಕೆ ಹೇಳ್ಕೊಡ್ತಾ ಇದ್ದೀನಿ, ನಿಂಗೆ ಅರ್ಥ ಆಗ್ಲಿಲ್ವಲ್ಲ, ಬರಗೋ ನಾಳೆ ಬರಗೋ ನೋಡೋಣ ಅಂತ ಬೈದ್ ಕಳಿಸ್ಬಿಡ್ತೀವಿ. ಆ ಮಗುಗೆ ಅರ್ಥ ಆಯ್ತು, ಮೇಷ್ಟ್ರು ಸುಮ್ನೆ ಅಂತಾರೆ 100 ಸರಿ ಅಂತ, ಆದ್ರೆ 100 ಸರಿ ಕೇಳಿದ್ರೆ ಖಂಡಿತ ಅವ್ರ ಕೋಪ ಬರುತ್ತೆ, ಅವ್ರು 100 ಸರಿ ಅಂದ್ರೆ ಮ್ಯಾಕ್ಸಿಮಮ್ 3 ಸರಿ ಅಂತ ಅಲ್ವಾ? ಆದ್ರೆ ಈ ಪ್ರೋಸೆಸ್ ಅಲ್ಲಿ ಆ ಮಗು ಶಿಕ್ಷಕರ ಹತ್ರ ಬಂದು ಏನಾದ್ರೂ ಪ್ರಶ್ನೆ ಕೇಳೋದೇ ನಿಲ್ಲಿಸ್ಬಿಡ್ಬೋದು ಅಲ್ವಾ? ಯಾಕೆಂದ್ರೆ ನನಗೆ ಹೆಂಗೋ ಅರ್ಥ ಆಗಲ್ಲ, ನನ್ಗೆ ಅರ್ಥ ಆಗಲ್ಲ ಅಂತ ಇವ್ರಿಗೆ ಹೇಳಿದ್ರೆ ಇವ್ರು ಬೈತಾರೆ, ಇನ್ನು ಡಿಸ್ಕರೇಜ್ ಮಾಡ್ತಾರೆ ಅಂತ. ಸ್ನೇಹಿತರೆ, ನೀವೇನಾದ್ರೂ ಶಿಕ್ಷಕರಾಗಿದ್ರೆ, ಪಾಠ ಮಾಡ್ತಾ ಇದ್ರೆ, ದಯವಿಟ್ಟು ಒಂದ್ಸರಿ ಈ ಸ್ಪೆಷಲ್ ಚಿಲ್ಡ್ರನ್ಗೆಲ್ಲ ಪಾಠ ಮಾಡ್ತಾ ಇರ್ತಾರಲ್ಲ, ಅಲ್ಲಿ ಹೋಗಿ ಒಂದ್ಸರಿ ನೋಡ್ಕೊಂಡ್ ಬನ್ನಿ. ಅವ್ರಿಗೆ ಕೆಲವು ಅಕ್ಷರಗಳು, ಕೆಲವು ಪದಗಳನ್ನ ಕಲಿಸೋದಕ್ಕೆ ಕೆಲವು ಸರಿ ತಿಂಗಳಾನ್ಗಟ್ಲೆ ತಗೋತಾರೆ. ಆದ್ರೂ ಆ ಟೀಚರ್ಸ್ ಅಷ್ಟೇ ಸಹನೆಯಿಂದ ಪಾಠ ಮಾಡ್ತಾ ಇರ್ತಾರೆ. ಅದನ್ನ ಸ್ನೇಹಿತರೆ, ನಮಗೆ ಎಷ್ಟು ಸಹನೆ ಇರುತ್ತೋ ಅಷ್ಟು ಒಳ್ಳೆಯ ಶಿಕ್ಷಕರನ್ನಾಗಿರ್ತೀವಿ ನಾವು. ಆಮೇಲೆ ನಮಗೆ ಎಷ್ಟು ಸಹನೆ ಇರುತ್ತೋ ಅಷ್ಟು ಮಕ್ಕಳು ನಮಗೆ ಹತ್ರ ಆಗ್ತಾರೆ. ಆ ಮಕ್ಕಳಿಗೆ ಆ ಕಾನ್ಫಿಡೆನ್ಸ್ ಬರುತ್ತೆ ನಮ್ಮ ಹತ್ರ ಕೇಳೋದಕ್ಕೆ ಅಲ್ವಾ? ಆದ್ರಿಂದ ಯಾವ್ದಾದ್ರೂ ಮಗುಗೆ ಏನಾದ್ರು ಅರ್ಥ ಆಗಿಲ್ಲ ಅಂದ್ರೆ ನಾವು ಸಹನೆ ಕಳ್ಕೊಳ್ಳೋದು ಬೇಡ, ಸುಮಾರು ಸರಿ ಹೇಳ್ಕೊಡೋಣ ನಿಧಾನಕ್ಕೆ ಅಲ್ವಾ? ಹೇಳ್ಕೊಟ್ರೆ ಮಕ್ಕಳು ನಿಜವಾಗ್ಲೂ ಕಲಿತಾರೆ. ಆದ್ರಿಂದ ಪ್ರತಿಯೊಬ್ಬ ಶಿಕ್ಷಕರಿಗೂ ಇರಬೇಕಾದ ಅತ್ಯಂತ ಮುಖ್ಯ ಗುಣಗಳಲ್ಲಿ ಒಂದು ಸಹನೆ. ಅದನ್ನ ನಾವು ರೂಢಿಸ್ಕೊಳ್ಳೋಣ ಅಲ್ವಾ ಸ್ನೇಹಿತರೆ? Thank you so much for listening. Thank you.